ಛೇ, ಅಷ್ಟು ಹೇಳಿದ್ದೀನಿ, ಆಯ್ತು ಬಿಡು, ನಿನ್ಗೋಸ್ಕರ ಎಲ್ಲ ತಂದು ಕೊಡ್ತೀನಿ ಅಂತ ಹೇಳಲಿಲ್ವಲ್ಲ ಅವನು. ಯೋಗ್ಯತೆಗೆ ಇಪ್ಪತ್ತು ಸಾವಿರ ಹೊಂದ್ಸಕ್ಕಾಗಲ್ಲ ಅಂದ್ರೆ ಇನ್ನೇನು ಹೇಳೋದು? ಛೇ, ಬರೀ ಭವ್ಯ ಪ್ಲೀಸ್ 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 ಅನ್ನೋದು ಇದೊಂದೇ ಗೊತ್ತಾ ಅವನಿಗೆ. ನನಗೋಸ್ಕರ ಖರ್ಚು ಮಾಡಬೇಕು ಅಂತ ಅನ್ಸಲ್ಲ. ಅರುಣ್ ಜೊತೆ ಯಾವಾಗಲೂ ಇರ್ತಾನೆ, ಅವನ ಬುದ್ಧಿ ಕಲಿಯಕ್ಕಾಗಲ್ಲ ಅವನಿಗೆ. ಭವ್ಯ, ಓಯ್ ಬಂಗಾರಿ ಬರೇ ಬಂದ್ಲಾ? ಬಾರೆ, ಏನೇ ಮಾಡ್ತಾ ಇದ್ಯಾ? ಏನೂ ಇಲ್ಲ, ಬಾ. ಯಾಕೆ ಹಿಂಗ್ ಕೂತಿದ್ಯಾ? ಏನು ಓದ್ಕತೆ ಅಲ್ವಾ? ಏನಿಲ್ಲ, ಓದ್ಕೋಬೇಕು. ನೀನೇನು ಹಂಗೆ ಬಂದಿದ್ಯಾ? ಬುಕ್ಕು ಗಿಕ್ಕು ಏನೋ ತರದೆ? ಅಯ್ಯೋ, ನಮ್ಮ ಅಮ್ಮ ಐತೆ ಕಣೆ, ಅಲ್ಲಿ ಫೋನಲ್ಲಿ ಮಾತಾಡೋಕ್ಕಾಗ್ಲಿಲ್ಲ, ಅದಕ್ಕೆ ಇಲ್ಲೇ ಮಾತಾಡೋಣ ಅಂತ ಬಂದೆ. ಏ, ನಮ್ಮಮ್ಮನೂ ಇಲ್ಲೇ ಇಲ್ವಾ? ಇಲ್ಲೇನು ಮಾತಾಡ್ತೀಯಾ? ಏ ರೂಮಲ್ಲಿ ತಾನೇ ಕೇಳಿಸಲ್ಲ, ನೀನು ಇಲ್ಲೇ ತಾನೇ ಮಾತಾಡೋದು. ಓದ್ಕೋತಾವ್ರೆ ಅನ್ಕೊ ಸುಮ್ಮನೆ ಆಯ್ತಾರೆ. ಹ್ಞೂ ಸರಿ ಸರಿ, ಅದು ಸರಿ. ಪಾಪ ಕಣೆ ಸಂಜು, ನೀನು ಯಾಕೆ ಬ್ರೇಕಪ್ ಅಂದಂತೆಲ್ಲ? ನನಗೂ ಗಿಫ್ಟ್ ಕೊಡ್ಸು, ಎಲ್ಲಾನು ಕೊಡ್ಸು, ಬಂಗಾರಿ ಕೊಡ್ಸ್ದಂಗೆ ನಂಗೆ ಇನ್ನೂ ಜಾಸ್ತಿ ಕೊಡ್ಸು ಅಂತಿದಂತೆ. ಯಾರು ಹೇಳಿದ್ದು? ನಮ್ಮ ಹುಡ್ಗನೇ ಹೇಳಿದ್ದು. ನೀನು ಹೇಳ್ತಿದ್ಯಂತಲ್ಲ ಅದನ್ನ. ಸಂಜು ಅವ್ನಿಗೆ ಅವನೇ, ನಮ್ಮ ಹುಡ್ಗಂಗೆ, ನಮ್ಮ ಹುಡ್ಗ ನನ್ಗೆ ಹೇಳ್ದ. ಯಾಕೆ ಪಾಪ ಹತ್ರ ಏನೂ ಇಲ್ವಂತಲ್ಲ, ಕೊಡ್ಸು ಅಂದ್ರೆ ಹೆಂಗ್ ಕೊಡಿಸ್ತಾನೆ? ನನ್ನ ಹತ್ರ ಇದೆಯಲ್ಲ, ನೀನು ಹಾಕೋಬೇಕಾದ್ರೆ. ಏನು ಬೇಕಾಗಿಲ್ಲ, ನೀನು ತಗೊಂಡಿದ್ಯಾ ನೀನು ಕೊಡ್ಸೋನೆ ಅಂತ ನಾನು ಕೊಡ್ಸು ಅಂತ ಕೇಳ್ತಿಲ್ಲ. ನೀನು ಕೊಡ್ಸಕ್ ಮುಂಚೆಯಿಂದ ನನ್ನ ಹತ್ರ ಹೇಳ್ತಾ ಇದ್ದೀನಿ, ಏನಾದರೂ ತಗೋಡು ತಗೋಡು ಇದನ್ನೆಲ್ಲ ಕೊಡ್ಸು ಅಂತ. ಅವ್ನು ಕೊಡಿಸ್ತಾನೆ ಇಲ್ಲ, ಅದಕ್ಕೆ ಹಂಗೆ ಮಾತಾಡಿದ್ದು. ಪಾಪ ಕಣೆ. ಏನು ಪಾಪ? ನಿನ್ಗೇನೋ ಒಳ್ಳೆ ಹುಡ್ಗನೇ ಸಿಕ್ಕವನೆ, ನಿಂಗೆ ಇಷ್ಟ ಬಂದಿದ್ದೆಲ್ಲ ತೆಗೆಸ್ಕೋಬೋದು, ಅದಕ್ಕೆ ನಿನಗೆ ಪಾಪ ಅನ್ಸುತ್ತೆ. ನನ್ನ ಜಾಗದಲ್ಲಿ ನೀನಿದ್ರೆ ಗೊತ್ತಾಗ್ತಿತ್ತು. ಆಯ್ತು ಬಿಡಮ್ಮ, ನಿನ್ನಿಷ್ಟ. ನಮ್ಮ ಹುಡ್ಗ ಇನ್ನೂ ಹೇಳ್ತಾ ಇದ್ದ, ನಿಂಗೆ ಇನ್ನೂ ಏನು ಬೇಕು ಹೇಳುತ್ತಾ ಕೊಡ್ತೀನಿ ಅಂತ. ನಾನೇ ಏನು ಬೇಡ, ನಮ್ಮ ಮನೇಲಿ ಗೊತ್ತಾಗ್ಬಿಡುತ್ತೆ ಅಂತ ಸುಮ್ಮನಾಗಿದ್ದೀನಿ. ಏನೋ ಮಾಡ್ಕೊ, ಫೋನಲ್ಲಿ ಮಾತಾಡೋಣ ಅಂತ ಬಂದೆ. ಮೆತ್ತಗೆ ಮಾತಾಡು, ನಮ್ಮ ಅಮ್ಮನ ಕೇಳಿಸಿದ್ರೆ ಕಷ್ಟ. ಸರಿ ಆಯ್ತು.
ಹಲೋ, ಹೇಳು ಬಂಗಾರಿ. ನಿನ್ನ ಹೆಸರು ಚೆನ್ನಾಗಿದೆ.
ಓಹೋ, ಇವತ್ತು ಚೆನ್ನಾಗಿದೆಯಾ ನನ್ನ ಹೆಸರು?
ನಿನ್ನ ಹೆಸರು ಕರೆದಂಗೂ ಆಗುತ್ತೆ, ಪ್ರೀತಿಯಿಂದ ಬಂಗಾರಿ ಅಂತ ಕರೆದಂಗೂ ಆಗುತ್ತೆ, ಅದಕ್ಕೆ.
<laughs> ಸರಿ ಸರಿ, ಏನು ಮಾಡ್ತಿದ್ಯಾ?
ಏನಿಲ್ಲ, ನೀನೇನು ಅಮ್ಮ ಬಂತು ಫೋನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮತ್ತೆ ಮಾಡಿಬಿಟ್ಟೆ. ಮಾಡಲ್ಲ ಇವತ್ತಿನ ನಾಳೆನೇ ಅಂತ ಸುಮ್ಮನಾಗಿದ್ದೆ.
ಹೌದು, ಮನೇಲಿ ಅಮ್ಮ ಐತೆ. ಮಾಮೂಲಿ ಭವ್ಯಾರ ಮನೆಗೆ ಓದ್ಕೊಳಕ್ ಬರ್ತೀನಲ್ಲ, ಇಲ್ಲಿಗೆ ಮೊಬೈಲ್ ತಂದೆ ಅವಸ್ಕೊಂಡು ನಿನ್ನ ಜೊತೆ ಮಾತಾಡೋಣ ಅಂತ.
ಹೌದಾ, ಭವ್ಯ ಇದ್ದಾಳ ಅಲ್ಲೇ?
ಹ್ಞೂ, ಇಲ್ಲೇ ಅವಳೆ.
ಫೋನ್ ಕೊಡೋ ಅವಳಿಗೆ.
ಹಾಂ ಕೊಟ್ಟೆ, ನಿನ್ನ ಜೊತೆ ಮಾತಾಡ್ಬೇಕಂತೆ. ಹಲೋ, ಹೇಳೋ.
ಯಾಕೆ ಭವ್ಯ ಈ ಥರ ಮಾಡ್ದೆ?
ನಾನೇನು ಮಾಡಿದೆ?
ಅಲ್ಲ, ನಮ್ಮ ಹುಡುಗಂಗೆ ನೀನು ಇಷ್ಟು ಬೇಜಾರು ಮಾಡ್ಬಿಟ್ಟಲ್ಲ, ಬ್ರೇಕಪ್ ಅಂದ್ಬಿಟ್ಟಿ ಅಂತೆಲ್ಲ.
ಹೌದು, ಏನಿವಾಗ? ಅದಕ್ಕೆ ನೀನು ಫೋನ್ ಮಾಡಿದ್ಯಾ?
ಹ್ಞೂ, ಅವ್ನ ನಂಬರು ಬ್ಲಾಕ್ ಮಾಡ್ಬಿಟ್ಟಿದ್ಯಂತೆ. ಇನ್ನೊಂದು ನಂಬರಿಂದನೂ ಮಾಡ್ದ, ನೀನು ರಿಸೀವ್ ಮಾಡಲಿಲ್ಲ.
ಅವನೇ ಮಾಡಿರ್ತಾನೆ ಅಂತ ಗೊತ್ತು, ಅದಕ್ಕೆ ರಿಸೀವ್ ಮಾಡಲಿಲ್ಲ.
ಯಾಕೆ ಭವ್ಯ ಹಂಗೆ ಆಡ್ತಿದ್ಯಾ? ಪಾಪ ಅವನು ಒಂದು ವರ್ಷದಿಂದ ಲವ್ ಮಾಡ್ತಿದ್ದೀರಾ, ಇವಾಗ ಈ ರೀತಿ ಅಂದ್ಬಿಟ್ಟಿಯಲ್ಲ. ಬಂಗಾರಿಗೆ ನಾನು ತಗೊಟ್ಟಿರೋದು ನೋಡಿ, ನೀನು ಅದಕ್ಕಿಂತ ಡಬ್ಬಲ್ ಬೇಕು ಅಂದಿಯಂತೆ.
ಓಹೋ, ಬೇವರ್ಸಿ ಎಲ್ಲಾನು ಹೇಳ್ಬಿಟ್ಟಿದ್ದಾನ? ಒಂಚೂರು ಮಾನ ಮರ್ಯಾದೆ ಇಲ್ಲ, ನನ್ನ ಮರ್ಯಾದೆ ಅವನೇ ಕಳೀತಾನೆ.
ಇದ್ರಲ್ಲಿ ಮರ್ಯಾದೆ ಹೋಗುವಂಥದ್ದೇನು, ನಾವೆಲ್ಲ ಒಂದೇ ತಾನೇ. ನಾನು ಅವನು ತುಂಬ ಕ್ಲೋಸ್, ಎಲ್ಲನೂ ಹೇಳ್ಕೊತಾನೆ.
ಹೇಳ್ಕೊತಾನೆ ಬಿಡು, ಆದ್ರೆ ನೀನು ಕೊಡ್ಸಂಗೆ ಕೊಡ್ಸೋಕ್ಕಾಗಲ್ವಲ್ಲ ಅವನಿಗೆ. ಇಬ್ರು ಒಂದೇ ಅಂತ ಅಂತೀರಾ, ಅಷ್ಟು ಕ್ಲೋಸು ಅಂತೀರಾ, ನಿನ್ ಥರನೇ ಅವನು ಇರ್ಬೇಕು ತಾನೆ.
ಅಯ್ಯೋ ಪಾಪ, ಏನು ಮಾಡೋದು, ಅವನ ಹತ್ರ ದುಡ್ಡಿಲ್ಲ, ನೀನೇ ಅರ್ಥ ಮಾಡ್ಕೋಬೇಕು ತಾನೆ. ನೀನು ಅರ್ಥ ಮಾಡ್ಕೊಳ್ದೇನು ಯಾರು ಅರ್ಥ ಮಾಡ್ಕೋತಾರೆ? ಬ್ಲಾಕ್ ಲಿಸ್ಟಿಂದ ತೆಗಿ. ನಾನು ಅಷ್ಟೊಂದು ಫೋನ್ ಮಾಡ್ತಾನೆ, ಎಷ್ಟು ಹೇಳ್ತಾನೆ ಗೊತ್ತಾ? ಅವ್ನು ಇಷ್ಟೊತ್ತನಕ ನನ್ನ ಜೊತೆನೇ ಇದ್ದ, ಮನೆಗೆ ಹೋಗಿತ್ತಿಲ್ಲ. ಅವರಮ್ಮ ಫೋನ್ ಮಾಡ್ತೈತೆ ಅಷ್ಟೊಂದ, ಅದಕ್ಕೆ ಹೋಗು ಅಂತ ಕಳಿಸ್ದೆ. ತುಂಬ ಬೇಜಾರು ಮಾಡ್ಕೊಬಿಟ್ಟವನೆ.
ಮಾಡ್ಕೊಳ್ಳಿ ಬಿಡು, ನಾನೇನು ಮಾಡಲಿ?
ನನ್ನ ಬೇಜಾರು ಅವನು ಕಾಣಿಸಲ್ಲ. ಅವ್ನು ಬೇಜಾರಾದ್ರೆ ಅದಕ್ಕೆ ನಾನೇನು ಮಾಡಲಿ?
ಏನು ಭವ್ಯ, ನಾನು ಬಂಗಾರಿ ಲವ್ ಮಾಡ್ತಿದ್ದೀವಿ, ನೀವು ಲವ್ ಮಾಡ್ತಿದ್ದೀರಾ. ಎಲ್ಲಾದ್ರೂ ನಾಲ್ಕು ಜನ ಹೊರಗಡೆ ಹೋಗ್ಬೇಕು ಅಂತ ನಾನು ಪ್ಲ್ಯಾನ್ ಮಾಡ್ತಿದ್ರೆ ನೀನು ಹಿಂಗೆ ಬ್ರೇಕಪ್ ಮಾಡ್ಕೊಬಿಟ್ಟಿಯಲ್ಲ.
ಹಾಂ, ನಾಲ್ಕು ಜನ ಒಟ್ಕೊ ಹೋಗ್ಬಿಟ್ಟು ನೀವಿಬ್ರು ಆರಾಮಾಗಿ ಚೆನ್ನಾಗಿರಿ. ನಾನು ಅವ್ನಿಗೆ ಬೈಕ ಬೈಕ ಇರ್ತೀನಿ, ಹತ್ತು ಕೊಡ್ಸಲ್ಲ ಇದು ಕೊಡ್ಸಲ್ಲ ಅಂತ.
ಏನು ಭವ್ಯ, ದುಡ್ಡೇ ಪ್ರೀತಿನಾ?
ನಿನ್ಗೇನು, ನಿನ್ನ ಹತ್ರ ಎಲ್ಲ ಇದೆ, ಎಲ್ಲನೂ ಕೊಡ್ತೀಯ, ಅದಕ್ಕೆ ಬಂಗಾರಿ ಚೆನ್ನಾಗವಳೆ. ದುಡ್ಡಿಲ್ಲ ಅಂದರೆ ಗೊತ್ತಾಗುತ್ತೆ. ಏ ಯಾಕೆ ಹೆಂಗಂತೀಯ? ನನ್ನ ಹತ್ರ ಒಂದು ರೂಪಾಯಿ ಇಲ್ಲ ಅಂದ್ರು ನಾನು ಅವನ್ನ ಅಷ್ಟೇ ಲವ್ ಮಾಡ್ತೀನಿ.
ಕೇಳಿದ್ಯಾ ನಮ್ಮ ಹುಡುಗಿ ಹೆಂಗಂತವಳೆ ಅಂತ?
ಸಾಕು ಸಾಕು, ಆಯಿತು ಇಡು ಫೋನ್ನ. ನಾನು ಯಾರ ಜೊತೆನೂ ಮಾತಾಡಲ್ಲ.
ಪ್ಲೀಸ್ ಭವ್ಯ, ಯಾರ ಜೊತೆ ಮಾತಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಹುಡುಗನ ಜೊತೆ ಮಾತಾಡೋ. ಅವ್ನು ಕೆಟ್ಟ ಕೆಟ್ಟ ಯೋಚನೆ ಎಲ್ಲ ಮಾತಾಡ್ತಾನೆ ಗೊತ್ತಾ? ನಂಗೆ ಅವಳಿಲ್ದೆ ಇರೋಕ್ಕಾಗಲ್ಲ, ಬ್ರೇಕಪ್ ಅಂದ್ಬಿಟ್ಲು, ಫೋನು ಎತ್ತುತ್ತಿಲ್ಲ, ನಾನು ಸತ್ತೋಗ್ಬಿಡ್ತೀನಿ ಹಂಗೆ ಹಿಂಗೆ ಅಂತಾನೆ.
ಹಾಂ ಸಾಯ್ಲಿ ಬಿಡು, ಸಾಯ್ತೀನಿ ಸಾಯ್ತೀನಿ ಅನ್ನೋರು ಯಾರೂ ಸಾಯಲ್ಲ.
ಭವ್ಯ.
ಭವ್ಯನೂ ಇಲ್ಲ ದಿವ್ಯನೂ ಇಲ್ಲ. ಅವ್ನು ಇವಾಗಲೇ ಏನು ಕೇಳಿದ್ರು ಕೊಡ್ಸಲ್ಲ. ಇನ್ನು ಮದುವೆ ಆಗ್ಬಿಟ್ರೆ ದೇವರೇ ಗತಿ. ಬಾಯ್ ಬಿಡ್ಕೊ ಸಾಯೋದೇನೆ. ಕೊಡ್ತೀನಿ ಮಾತಾಡು, ನಾನೇನು ಮಾತಾಡಲ್ಲ, ನಾನು ಫೋನ್ ಮಾಡಬೇಡ ಅಂತಾನು ಹೇಳು.
ಅಲ್ಲ ಭವ್ಯ, ಪಾಪ ಅವನು ಅಷ್ಟೊಂದು ಇದು ಮಾಡ್ತಾನೆ.
ಏನಿದ್ ಮಾಡ್ತಾನೆ ಹೇಳದ್ನಾ? ಆಯ್ತು ಬಿಡು, ಹೆಂಗಾದ್ರೂ ಮಾಡಿ ಅವಳು ಕೇಳಿದ್ ಕೊಡ್ತೀನಿ ಅಂತ ಅಂದಿದ್ದಾನ? ಹೇಳು ಹಂಗಂತ ಅನ್ನ.
ಆ ಥರ ಏನೂ ಹೇಳಿಲ್ಲ.
ಹ್ಞೂ, ಆ ಥರ ಮಾತ್ರ ಹೇಳಲ್ಲ, ಆ ಥರ ಬಾಯಲ್ಲೇ ಬರಲ್ಲ ಅವನಿಗೆ. ಪಾಪ ಇಷ್ಟು ಇದು ಮಾಡ್ತಾಳೆ, ಎಷ್ಟಾದ್ರೂ ಕಷ್ಟ ಆಗಲಿ, ಅವಳು ಇಷ್ಟಪಟ್ಟಿದ್ದು ಕೊಡ್ಸೋಣ, ಅವಳು ಖುಷಿನೇ ಮುಖ್ಯ ಅಂತ ಯೋಚನೆ ಮಾಡಿಲ್ಲ. ಒಂದ್ಸಲನೂ ಆಯ್ತು ಅಂತ ಸುಮ್ಮನೇನೂ ಅಂದಿಲ್ಲ ಅವನು. ಬರೀ ಪ್ಲೀಸ್ ಪ್ಲೀಸ್, ಹಂಗಾಗಲ್ಲ, ಅರ್ಥ ಮಾಡ್ಕೊ ಅರ್ಥ ಮಾಡ್ಕೊ ಇಷ್ಟೇ ಮಾತಾಡೋದವನು. ಅವ್ನು ಯಾವಾಗಲೂ ಬೇಡದು ಒಂದ್ಸಲ ನಾನು ಕೇಳಿದಕ್ಕಾರು ಅವ್ನು ಕಷ್ಟಪಟ್ಟು ಕೊಡ್ಸ್ಬಿಟ್ಟಿದ್ರೆ ಅವಾಗ ಮೆಚ್ಕೋತಿದ್ದೆ. ಅಯ್ಯೋ ಬಿಡು, ಹೇಳಿದ ತಕ್ಷಣ ಮಾಡವನು ಇನ್ನೊಂದ್ಸಲ ಕೇಳಬಾರ್ದು ಅಂತ ನಾನೇ ತಪ್ಪಿರ್ತಿದ್ದೆ. ಇಷ್ಟೆಲ್ಲ ಆದ್ರೂ ಅವ್ನು ಬಾಯಲ್ಲಿ ಬರ್ತಿಲ್ಲ. ಬೇಡ ಬಿಡು, ಅವ್ನ ಸವಾಸನೇ ಬೇಡ.
ಹಿಂಗಂದ್ರೆ ಹೆಂಗೆ?
ಹೆಂಗೂ ಇಲ್ಲ, ನಿನ್ಗೆ ಯಾಕದಲ್ಲ, ನಾನು ನಿನ್ನ ಜೊತೆ ಮಾತಾಡೋ, ನಿನ್ನ ಫೋನು ಎತ್ತಲ್ಲ ಅಂತ ಹೇಳ್ಬಿಡು. ಬಾಯ್, ಕೊಡ್ತೀನಿ ನೋಡು.
ಸರಿ ಬಿಡು, ಇಷ್ಟು ಹೇಳಿದ್ರು ನೀನು ಕೇಳ್ತಿಲ್ಲ ಅಂದರೆ ನಿನ್ನಿಷ್ಟ.
ಹಂಗನ್ಕೊಂಡು ತೆಪ್ಗಿರು. ತಗೊಳ್ಳೆ ಮಾತಾಡು. ಹಾಂ ಹೇಳು.
ಏನು ನಿನ್ನ ಫ್ರೆಂಡು ಇಷ್ಟೊಂದು ಆಟ ಮಾಡ್ತಾಳೆ, ನೀನಾದರೂ ಹೇಳು.
ನಾನೇನು ಹೇಳಿ, ನನ್ನ ಮಾತು ಕೇಳ್ತಾಳ ಅವಳು, ನಾನು ಯಾರ ಮಾತು ಕೇಳಲ್ಲ ಅಂತ ಹೇಳು.
ಹಾಂ ಆಯ್ತು ಆಯಿತು, ಹೆಂಗೋ ಅವ್ರಿಷ್ಟ ಇರಲಿ ಬಿಡು.
ಮತ್ತೆ ಇನ್ನೇನು ಸಮಾಚಾರ?
ಸಮಾಚಾರ ಏನೂ ಇಲ್ಲ.
ನನಗೆ ಪಾನಿಪುರಿ ಗೋಬಿ ತಿನ್ಬೇಕನ್ನಿಸ್ತೈತೆ ಈ ಚಳಿಗೆ.
ಹೌದಾ? ಬಾ ಮತ್ತೆ ಇವಾಗಲೇ ಕರ್ಕೊಂಡಿರ್ತೀನಿ.
<laughs> ಇವಾಗ್ಲಾ? ಇವಾಗ ಹೆಂಗಾಗುತ್ತೆ, ಎಲ್ಲೂ ಬರೋಕ್ಕಾಗಲ್ಲ.
ಹ್ಞೂ ಸರಿ, ನಾಳೆ ನಾಳೆ ಸ್ಕೂಲ್ ಬಿಟ್ಟಾಗ ಅಲ್ಲೇ ನಿಮ್ಮ ಸ್ಕೂಲ್ ಪಕ್ಕದಲ್ಲೇ ಇದೆಯಲ್ಲ, ಅಲ್ಲೇ ತಿನ್ನುವೆ ಬಾ.
<laughs> ಸರಿ ಆಯ್ತು, ಹೇಳಿದ ತಕ್ಷಣ ಇಲ್ಲ ಅಂದೆ ಬಾ ಬಾ ಅಂತೀಯ ಅಲ್ವಾ?
ಹೌದು ಮತ್ತೆ, ನಿನ್ಗಿಲ್ದೇ ಇರೋದು ಏನಿದೆ? ನಿನ್ನ ಖುಷಿನೇ ನನ್ನ ಖುಷಿ.
<laughs> ನನಗಂತೂ ನಾನು ನಿನ್ನ ಲವ್ ಮಾಡೋಕ್ಕೆ ತುಂಬ ಪುಣ್ಯ ಮಾಡಿದ್ದೀನಿ ಅನ್ಸುತ್ತೆ.
ಓ ಹೌದಾ, ದೊಡ್ಡ ಮಾತು.
ಛೇ, ಇವಳಿಂದ ನನಗೆ ಉರ್ಸ್ಬೇಕು ಅಂತ ಮಾತಾಡ್ತಾಳ. ನಮ್ಮನೆಗೆ ಬಂದು ಬೇಕು ಬೇಕು ಅಂತ ನನಗೆ ರೀತಿ ಮಾತಾಡ್ತಿರ್ಬೋದಾ? ನಮ್ಮ ಹುಡುಗ ಎಲ್ಲನೂ ಕೊಡಿಸ್ತಾನೆ, ನಿಮ್ಮ ಹುಡುಗ ಏನೂ ಕೊಡ್ಸಲ್ಲ ಅಂತ ಇಂಡೈರೆಕ್ಟಾಗಿ ಕೇಳ್ತಿದ್ದಾಳೋ ಏನೋ. ಛೇ, ಇವ್ರನ್ನ ಒಂದು ಮಾಡಬಾರ್ದಿತ್ತು.
ಮತ್ತೆ ಎಕ್ಸಾಮ್ಗೆ ಚೆನ್ನಾಗಿ ಓದ್ಕೋತಾ ಇದೆಯಾ?
ಹಾಂ ಚೆನ್ನಾಗಿ ಓದ್ಕೋತಾನೆ.
ಪಾಸ್ ಮಾಡಿಬಿಡು ಎಸ್ ಎಲ್ ಸಿನ, ಕಾಲೇಜ್ಗೆ ಹೋಗ್ಬೋದು.
ಹೌದು, ನನಗೂ ಕಾಲೇಜ್ ಹೋಗ್ಬೇಕು ಅಂತ ಆಸೆ.
ನಾನು ಓದಿರೋ ಕಾಲೇಜ್ಗೆ ಸೇರ್ಕೊ, ಚೆನ್ನಾಗಿರುತ್ತೆ.
ಹ್ಞೂ ನೋಡೋಣ, ಫಸ್ಟು ಪಾಸ್ ಮಾಡೋಣ.
ಯಾಕೆ ಪಾಸ್ ಮಾಡು, ಬಿಡಬೇಡ, ಚೆನ್ನಾಗಿ ಓದ್ಕೊ.
ಹಿಂಗೆ ಯಾವಾಗಲೂ ಫೋನಲ್ಲಿ ಮಾತಾಡ್ತಿದ್ರೆ ಹೆಂಗೆ ಓದ್ಕೊಳ್ಳೋದು?
ಹೌದಲ್ವಾ? ಸರಿ ಓದ್ಕೊ, ಕಟ್ ಮಾಡ್ತೀನಿ.
ಏ ಇಲ್ಲ ಇಲ್ಲ ಮಾತಾಡು, ಆಮೇಲೆ ಓದ್ಕೋತೀನಿ. ಇವಾಗ ಏನು ಸ್ವಲ್ಪ ಹೊತ್ತು ಇಲ್ಲಿಂದ ಮನೇಲಿ ಹೋದ್ಮೇಲೆ ಇನ್ನು ಮನೇಲಿ ಮಾಡಾಗ ಮಾತಾಡೋಕ್ಕಾಗಲ್ಲ. ಇನ್ನು ನಾಳೆ ಸಂಜೆನೆ ನಮ್ಮಮ್ಮ ಬರೋಷ್ಟ್ರಲ್ಲಿ ಮಾತಾಡ್ಬೇಕಷ್ಟೆ. ಮನೆ ಕೆಲಸ ಎಲ್ಲ ಮಾಡಬೇಕು, ಅದಕ್ಕೆ ಇವಾಗ ಮಾತಾಡೋ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹೋಗ್ತೀನಿ.
ಸರಿ ಆಯಿತು. ಮತ್ತೆ ಎಲ್ಲರೂ ಹೊರಗಡೆ ಹೋಗೋಣ?
ಹೊರಗಡೆನಾ? ಎಲ್ಲಿ?
ಇಲ್ಲೇ ನಮ್ಮ ಪಕ್ಕದೂರಲ್ಲಿ ಜಾತ್ರೆ ನಡೀತೈತೆ, ಜಾತ್ರೆಗೆ ಹೋಗೋಣ.
ಜಾತ್ರೆನಾ? ಹ್ಞೂ ಹೋಗೋಣ, ನಂಗೆ ಜಾತ್ರೆ ಅಂದರೆ ತುಂಬ ಇಷ್ಟ. ಜಾತ್ರೆಗೆ ಹೋಗ್ತಿದ್ದೀರಾ ಆವಾಗಲೇ?
ಮತ್ತೆ ನಾಳೆ ಹೋಗೋಣ?
ಸರಿ ಸರಿ, ನಂಗೆ ಜಾತ್ರೆ ಅಂದರೆ ತುಂಬ ಇಷ್ಟ.
ಸಂಜು ಮತ್ತೆ ಭವ್ಯ ಇಬ್ರು ಚೆನ್ನಾಗಿದ್ದಿದ್ರೆ ನಾಲ್ಕು ಜನನೂ ಹೋಗ್ಬೋದಿತ್ತು.
ಹೌದು, ನಾಲ್ಕು ಜನನೂ ಹೋಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಏನು ಮಾಡೋದು, ಅವ್ರು ಬ್ರೇಕಪ್ ಮಾಡ್ಕೊಬಿಟ್ಟಾರಲ್ಲ.
ನೀನು ಮಾತಾಡು ಅವ್ರ ಜೊತೆ.
ಹ್ಞೂ ಸರಿ ಹೇಳ್ತೀನಿ. ನಾಳೆ ಹೋಗೋದು ಬೇಡ, ನಾಡಿದ್ದು ಹೋಗೋಣ.
ಹಾಂ ಸರಿ ಆಯಿತು.
ಸರಿ, ನಾಳೆ ಕಾಲ್ ಮಾಡ್ತೀನಿ ಬಿಡು. ಇವಾಗ ಮನೆಗೆ ಹೋಗ್ಬೇಕು.
ಸರಿ ಆಯಿತು, ಬಾಯ್.
ಹ್ಞೂ ಬಾಯ್.
ಅಷ್ಟೇನಾ?
ಏ ಅಷ್ಟೇ.
I love you.
<laughs> I love you too, bye. ಥೂ, ಮೈ ಉರಿತದ ನನಗೆ. ಭವ್ಯ ಏನು ಗೊತ್ತೇನೆ, ಅರುಣ ಹೇಳ್ದ ಇಲ್ಲಿ ಪಕ್ಕದೂರಲ್ಲಿ ಜಾತ್ರೆ ಅಂತೆ, ಕರ್ಕೊಂಡು ಹೋಗ್ತೀನಿ ಅಂದ ಕಣೆ. ನಂಗಂತೂ ತುಂಬಾ ಖುಷಿ ಆಗ್ತಿದೆ. ಜಾತ್ರೆಲಿ ಏನೆಲ್ಲ ತಗೋಬೋದು. ನಂಗೆ ಜಾತ್ರೆಗೆ ಹೋಗೋದಂದ್ರೆ ಸಖತ್ ಇಷ್ಟ. ನೀನು ಬಾರೆ, ನೀನು ಸಂಜೆ ಮಾತಾಡಿದಿದ್ರೆ ನಾಲ್ಕು ಜನನೂ ಹೋಗ್ಬೋದಿತ್ತು. ಏನಕ್ಕೆ ಬರ್ಲಿ, ಅವನೇನು ತಗೊಡಲ್ಲ, ನೀನೇನೋ ತೆಗಿಸ್ಕೋತೀಯಲ್ಲ ನನ್ನ ಮಂಗನ ಥರ ಮಕ್ ಮಕ್ಕ ನೋಡೋಣ. ಹ್ಞೂ ಸರಿ ಬಿಡು, ಆಯ್ತು. ನಮ್ಮ ಹುಡುಗ ಕೇಳಿದ್ದೆಲ್ಲ ಕೊಡಿಸ್ತಾನೆ, ನಾನು ಹೋಗ್ತೀನಿ. ಹ್ಞೂ ಸರಿ ಕಣೆ, ಇನ್ಮೇಲೆ ಇಲ್ಲಿ ಬಂದು ಫೋನಲ್ಲಿ ಮಾತಾಡಬೇಡ, ನಮ್ಮ ಅಮ್ಮಂಗೆ ಗೊತ್ತಾದ್ರೆ ಕಷ್ಟ, ನಾನೇ ಮಾತಾಡಲ್ಲ. ಸರಿ ಬಿಡು, ಆಯ್ತು, ಮನೆಗೆ ಹೋಯ್ತೀನಿ. ಹ್ಞೂ ಆಯ್ತು. ಆ ಬಂಗಾರಿ, ನನ್ನೇ ಹೊಟ್ಟೆ ಉರಿಸ್ತೀಯಾ? ನಾನು ಇಷ್ಟೆಲ್ಲ ಬೇಜಾರು ಮಾಡ್ಕೊಂಡಿದ್ದೀನಿ, ಜಾತ್ರೆಗೆ ಹೋಗ್ತೀಯಾ? ಓಹೋ, ನಿಮ್ಮ ಹುಡುಗ ಎಲ್ಲ ಕೊಡಿಸ್ತಾನೆ ಅನ್ನೋ ಕೊಬ್ಬಲ್ವಾ? ನಿಮ್ಮಿಬ್ಬರನ್ನ ಒಂದಾಗಕ್ಕೆ ಬಿಡಬಾರ್ದಿತ್ತು, ಇಬ್ಬರು ಲವ್ ಮಾಡಂಗೆ ಮಾಡ್ಲೇಬಾರ್ದಿತ್ತು, ನಾನು ಸಪೋರ್ಟ್ ಮಾಡಬಾರ್ದಿತ್ತು ಇವ್ರಿಗೆ. ಇವಾಗ ನೋಡಿ ಹೆಂಗ್ ಆಡ್ತಾಳೆ. ನಾನು ಇವಳಿಂದ ಬ್ರೇಕಪ್ ಮಾಡ್ಕೊಂಡಿದ್ದೀನಿ, ಅವ್ನು ಏನು ಕೊಡ್ಸಲ್ಲ ಅಂತ. ಇವಳು ನಾನು ಬೇಜಾರಲ್ಲಿರೋದು ನೀವು ಅರ್ಥನೇ ಆಗ್ತಿಲ್ಲ. ಜಾತ್ರೆಗೆ ಹೋಗ್ತಾಳಂತೆ ಜಾತ್ರೆಗೆ. ಇವಳನ್ನ ಹಿಂಗೆ ಬಿಡಬಾರ್ದು. ಏನು ಮಾಡೋದು? ಏನು ಮೆರಿತಾಳೆ, ಅವನ್ನ ಲವ್ ಮಾಡ್ತಿದ್ದೀನಿ, ಕೇಳಿದ್ದೆಲ್ಲ ಕೊಡಿಸ್ತಾನೆ ಅಂತ. ನಮ್ಮದು ಬ್ರೇಕಪ್ ಆಯಿತು, ಇವ್ರನ್ನೂ ಹೆಂಗಾದ್ರೂ ಮಾಡಿ ಬ್ರೇಕಪ್ ಮಾಡಿಸ್ಬೇಕಲ್ಲ ಅವ್ರಿಗೆ. ಇವಳು ಮಾತ್ರ ಖುಷಿಯಾಗಿರ್ತಾಳಾ? ಇಲ್ಲ, ನಿಮ್ಮಿಬ್ಬರಿಗೂ ಬ್ರೇಕಪ್ ಮಾಡಿಸೇ ಮಾಡಿಸ್ತೀನಿ. ಹೆಂಗೆ ಮಾಡ್ಸೋದು? ಅವ್ರ ಅಮ್ಮಂಗೆ ಹೇಳ್ಬಿಡ್ಲಾ? ಏನಂತ ಹೇಳಿ? ಯಾವುದೋ ಹುಡುಗನ್ನ ಲವ್ ಮಾಡ್ತಿದ್ದಾಳ ಆಂಟಿ ಬಂಗಾರಿ ಅಂತ ಹೇಳ್ಬಿಡ್ಲಾ? ಬೇಡ ಬೇಡ, ಹಂಗೆ ಹೇಳೋಕ್ಕಾಗಲ್ಲ. ಹಿಂಗೆ ಹೇಳೋದು? ಹಿಂಗಾದ್ರೂ ಮಾಡಿ ಅವ್ರ ಅಮ್ಮಂಗೆ ಹೇಳ್ಬೇಕಲ್ಲ. ಆಗ ಚೆನ್ನಾಗಿ ಬಾರಿಸ್ತಾರೆ, ಅವ್ರ ಲವ್ನು ಕಟ್ ಮಾಡ್ತಾರೆ ಅವರೇನೆ. ಅವಾಗ ಯಾವ ಸ್ಕೂಲ್ಗೂ ಕಳ್ಸಲ್ಲ, ಎಲ್ಲಿಗೂ ಕಳ್ಸಲ್ಲ. ಅವಾಗ ಸರಿ ಹೋಗುತ್ತೆ ಅವಳಿಗೆ, ಜಂಬ ಆಡ್ತಾಳೆ, ಏನು ಮೆರಿತಾಳೆ. ಹೆಂಗಾದ್ರೂ ಮಾಡಿ ಅವ್ರ ಅಮ್ಮಂಗೆ ವಿಷಯ ಗೊತ್ತಾಗಂಗೆ ಮಾಡಬೇಕು. ಏನು ಮಾಡೋದು? ಅವಳು ತೆಗೆಸ್ಕೊಂಡವಳೆಲ್ಲ ಬಟ್ಟೆ ಚಪ್ಪಲಿ ಬೇರೇನೋ ತೆಗೆಸ್ಕೊಂಡವಳೆಲ್ಲ, ಅದನ್ನ ಹೇಳ್ಬಿಡ್ಬೇಕು. ಏನಂತ ಹೇಳೋದು? ಅವ ಆಂಟಿನೇ ಹೇಳಿದ್ರಾಯ್ತು, ಅವೆಲ್ಲನೂ ತಗೊಟ್ಟಿದ್ದೀರಲ್ಲ ಚೆನ್ನಾಗೈತೆ ಅಂತ. ಹಿಂಗೆ ಮಾಡ್ಲಾ? ಹೆಂಗೆ ತಿಳಿಸೋದವ ಆಂಟಿಗೆ? ಹೆಂಗಾದ್ರೂ ಮಾಡಿ ಹೇಳಲೇಬೇಕು, ಅವ್ರಿಗೆ ಗೊತ್ತಾಗಂಗೆ ಮಾಡಲೇಬೇಕು. ಅವಳ ಹತ್ರ ಫೋನ್ ಇರೋದು ಗೊತ್ತಿಲ್ಲ. ಹಾಂ, ಫೋನ್ ವಿಷಯನೇ ಹೇಳೋಣ. ಆಂಟಿ ನಿಮ್ಮ ಮಗಳಿಗೆ ತಗೊಟ್ಟಿರೋ ಫೋನು ಸಖತ್ತಾಗೈತೆ ಅಂತ ಹೇಳ್ಬಿಡ್ತೀನಿ. ಹಾಂ, ಹಂಗೆ ಮಾಡ್ತೀನಿ. ಬಂಗಾರಿ ನಿನ್ಗೈತೆ, ಜಂಬ ಆಡ್ತೀಯಾ? ನೋಡ್ಕೊ ನಿಮ್ಮ ಲವ್ ಬ್ರೇಕಪ್ ಹೆಂಗೆ ಮಾಡಿಸ್ತೀನಿ ಅಂತ, ನಿಮ್ಮ ಅಮ್ಮನ ಕೈಲೇ ಮಾಡಿಸ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.